ಪದ್ಮ ಮಗ ಅಭಿಷೇಕ್ ಮತ್ತೆ ಸೊಸೆ ಅನು ಜೊತೆ ವಾಸ ಮಾಡ್ತಾ ಇರ್ತಾಳೆ. ಪದ್ಮಾಗೆ ಸೊಸೆ ಅನು ಬಗ್ಗೆ ಯಾವುದೇ ಕಂಪ್ಲೇಂಟ್ಸ್ ಇರಲ್ಲ. ಆದ್ರೆ ಅನುಗೆ ಸ್ವಲ್ಪ ಹೊರಗಡೆ ಎಲ್ಲ ಸುತ್ತಾಡೋ ಅಭ್ಯಾಸ ಜಾಸ್ತಿ ಇರುತ್ತೆ. ಈ ವಿಷಯವಾಗಿ ಪದ್ಮ ಅವಾಗವಾಗ ಸೊಸೆ ಮೇಲೆ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಒಂದಿನ ಬೆಳಿಗ್ಗೆ ಪದ್ಮ ಎದ್ ಬರ್ತಾಳೆ, ಸೊಸೆ ಎಲ್ಲೂ ಕಾಣಿಸಲ್ಲ. ಅಭೇ ಅಭೇ,
ಏನಮ್ಮ?
ಎದ್ದು ಇಷ್ಟೊತ್ತಾದ್ರೂ ಅನು ನನಗೆ ಟೀನೇ ಕೊಟ್ಟಿಲ್ವಲ್ಲ, ಇಷ್ಟೊಳಗಾಗ್ಲೇ ಟೀ ತಂದು ಕೊಟ್ಬಿಡ್ತಿದ್ಲು. ಎಲ್ಲಿ ಎಲ್ಲಿ ಹೋಗಿದ್ದಾಳ ಅವಳು? ಎಲ್ಲೂ ಕಾಣಿಸ್ತಿಲ್ವಲ್ಲ?
ಅಮ್ಮ, ಅನು ಮನೇಲಿಲ್ಲ, ಅವಳು ಹೊರಗಡೆ ಹೋಗಿದ್ದಾಳೆ.
ಬೆಳಗ್ಗೆ ಬೆಳಗ್ಗೆನೆ ಎದ್ದು ತಿರ್ಗಾಡಕ್ ಹೋದ್ಲು ಅಂತ ಅನ್ಸುತ್ತೆ. ಈ ಹುಡುಗಿ ಹೊರಗಡೆ ಸುತ್ತಾಡೋ ವಿಷಯದಲ್ಲಿ ಒಂದು ನನಗೆ ಕೋಪ ಬರುತ್ತೆ ಬಿಟ್ರೆ ಬೇರೆ ಯಾವ ವಿಷಯದಲ್ಲೂ ಏನು ಸಮಸ್ಯೆ ಇಲ್ಲ.
ಅಮ್ಮ, ಅವಳು ಸುಮ್ಮನೆ ತಿರ್ಗಾಡಕ್ಕೇನು ಹೋಗಿಲ್ಲ, ಇವತ್ತು ಮಹಿಳಾ ದಿನಾಚರಣೆ ಅಲ್ವಾ, ಅದ್ರದ್ದೇ ಏನೋ ಸೆಲೆಬ್ರೇಷನ್ ಅಂತ ಹೋಗಿದ್ದಾಳೆ.
ಅದೇನೋ ಸರಿ, ಆದ್ರೆ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಹಂಗಂಗೆ ಬಿಟ್ಟು ಯಾರೋ ಹೋಗ್ತಾರೆ? ಅವಳು ಮಹಿಳಾ ದಿನಾಚರಣೆ ಆಚರಿಸ್ತಾಳ, ಆಚರಿಸ್ಕೊಳ್ಳಿ, ಬೇಡ ಅಂದಿದ್ಯಾರು? ಕೊನೆ ಪಕ್ಷ ಎದ್ದು ಅತ್ತೆಗೊಂದ್ ಲೋಟ ಟೀನಾದ್ರೂ ಕೊಟ್ಟು ಹೋಗ್ಬೋದಲ್ವಾ?
ಅಮ್ಮ, ಕೋಪ ಮಾಡ್ಕೋಬೇಡ, ಇವತ್ತು ಒಂದಿನ ಪೂರ್ತಿ ಫ್ರೀಡಮ್ ಕೊಟ್ಬಿಡು ನಿನ್ನ ಸೊಸೆಗೆ.
ಹೌದು ಹೌದು, ನಿನ್ ಹೆಂಡತಿನ ನಾನು ಕೈಕಾಲು ಕಟ್ಟಾಕಿ ಕೂರ್ಸಿರ್ತೀನಿ ನೋಡು, ಅವಳಿಗೆ ಫ್ರೀಡಮ್ ಕೊಡಕ್ಕೆ. ನಾನೇ ನಿನ್ ಹೆಂಡತಿನ ಕಟ್ಟಾಕಿರ್ತೀನ? ಹಾ
ಅಮ್ಮ ಹೋಗ್ಲಿ ಬಿಡು, ಈಗೇನು ಟೀ ತಾನೆ, ನಾನು ನಿನಗೆ ಟೀ ಮಾಡ್ಕೊಂಡು ಬಂದು ಕೊಡ್ತೀನಿ ಆಯಿತಾ? ಕೋಪ ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ಆರಾಮಾಗಿರು.
ಅಭಿಷೇಕ್ ಹೋಗಿ ತಾಯಿಗೆ ಟೀ ಮಾಡಿ ಕೊಡ್ತಾನೆ. ನಿನ್ ಹೆಂಡತಿ ಏನೋ ಬೆಳಗ್ಗೆ ಬೆಳಗ್ಗೆನೆ ಎದ್ದು ಹೊರಗಡೆ ಹೋಗಿದ್ದಾಳೆ, ಈಗ ಮನೆ ಕೆಲ್ಸದವಳು ಗೀತಾ ಅವಳೆಷ್ಟೊತ್ತಿಗೆ ಬರ್ತಾಳೆ? ಎಲ್ಲ ಕೆಲಸ ಹಂಗೆ ಬಿದ್ದಿದೆ ಕಣೋ, ಎಷ್ಟೊತ್ತಿಗೆ ಎಲ್ಲ ಕೆಲಸ ಆಗೋದು?
ಅಮ್ಮ, ನೀನು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡ. ಅದು ನಾನು ಗೀತಾನಿಗೆ ಇವತ್ತು ಕೆಲಸಕ್ಕೆ ರಜಾ ಕೊಟ್ಟಿದ್ದೀನಿ, ಮಹಿಳಾ ದಿನಾಚರಣೆ ಅಲ್ವಾ, ಅದಕ್ಕೆ.
ಅಯ್ಯೋ ದೇವ್ರೇ, ನಿನ್ ತಲೆನೇನಾದ್ರೂ ಬುದ್ಧಿ ಇದೆಯೇನೋ? ಅಯ್ಯೋ ದೇವ್ರೇ, ನಿನ್ ಬುದ್ಧಿಗೆ ನಾನು ಏನ್ ಹೇಳಿ? ಮಹಿಳಾ ದಿನಾಚರಣೆ ಆಚರಣೆ ಮಾಡು ಅಂತ ಹೆಂಡತಿನ ಬೆಳಿಗ್ಗೆ ಬೆಳಿಗ್ಗೆನೇ ಮನೆಯಿಂದ ಹೊರಗಡೆ ಕಳ್ಸಿದ್ಯಾ? ಮನೆ ಕೆಲಸದವಳಿಗೂ ರಜಾ ಕೊಟ್ಟಿದ್ಯಾ? ಆದ್ರೆ ಮನೇಲಿರೋ ಈ ವಯಸ್ಸಾಗಿರೋ ತಾಯಿ ಬಗ್ಗೆನೇ ನಿನಗೆ ಕಾಳಜಿ ಇಲ್ವಲ್ಲೋ? ನಾನು ಮಹಿಳೆ ತಾನೆ, ಈಗ ಅವರಿಬ್ರು ಇಲ್ಲ ಅಂತ ಹೇಳಿ ಎಲ್ಲ ಕೆಲಸ ನಾನ್ ಮಾಡ್ಬೇಕಾ?
ಅಮ್ಮ, ಇವತ್ತು ಒಂದಿನ ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ನಿಮ್ಗೆಲ್ಲ ಇಷ್ಟೊಂದು ಸ್ವಾತಂತ್ರ್ಯ ಕೊಟ್ಟಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ನನ್ ಬಗ್ಗೆ ಸೊಸೆಗಂತೂ ಕಾಳಜಿನೇ ಇಲ್ಲ ಬಿಡು, ಮೂರೊತ್ತು ಸುತ್ತಾಡೋದ್ರಲ್ಲೇ ಇರ್ತಾಳೆ. ಮಗ ಅದನ್ನು ನಿನಗೂ ಇಲ್ವಲ್ಲೋ?
ಅಮ್ಮ, ಹಾಗೆಲ್ಲ ಏನಿಲ್ಲ, ಪ್ಲೀಸ್ ಅಮ್ಮ, ಇವತ್ತೊಂದಿನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಮಾಡ್ಕೊಳ್ಳೇಬೇಕಲ್ಲ, ಬೇರೆ ಇನ್ನೇನ್ ದಾರಿ ಇದೆ? ಸೊಸೆನೂ ಮನೇಲಿಲ್ದೆ ಮನೆ ಕೆಲ್ಸದವಳು ಬರ್ದೇ ಇರೋ ಕಾರಣ ಎಲ್ಲಾ ಕೆಲಸ ಪದ್ಮನೇ ಮಾಡ್ಬೇಕಾಗುತ್ತೆ. ಸಂಜೆ ಆಗೋಷ್ಟೊತ್ತಿಗೆ ಪದ್ಮಾಗೆ ಸೊಸೆ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿರತ್ತೆ. ಯಾಕಂದ್ರೆ ಸಂಜೆ ಆದ್ರೂ ಅವಳು ಮನೆಗೆ ಬಂದಿರಲ್ಲ. ಸಂಜೆ ಅಭಿಷೇಕ್ ಆಫೀಸಿಂದ ಮನೆಗೆ ಬರ್ತಾನೆ.
ಅಮ್ಮ, ಏನಾಯ್ತು? ಯಾಕೆ ಅನು ಇನ್ನೂ ಮನೆಗೆ ಬಂದಿಲ್ವಾ?
ನನಗೇನೋ ಕೇಳ್ತಿದ್ಯಾ? ನಿನ್ ಹೆಂಡತಿ ಎಲ್ಲಿದ್ದಾಳೋ ಹುಡ್ಕೊಂಡು ಹೋಗಿ ಅವಳನ್ನೇ ಕೇಳು. ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ ನೋಡವಳು. ಇಡೀ ದಿನ ಒಬ್ಳೆ ಮನೆ ಕೆಲಸ ಮಾಡಿ ನನ್ಗಂತೂ ಸಾಕಾಗ್ ಹೋಯ್ತು. ಅದೇನ್ ಹೊರಗಡೆ ಸುತ್ತಾಡ್ತಾಳೋ ಏನೋ ದೇವ್ರಿಗೆ ಗೊತ್ತು. ಅನು ತುಂಬಾ ಲೇಟಾಗಿ ಮನೆಗೆ ಬರ್ತಾಳೆ. ಅಷ್ಟೊತ್ತಿಗಾಗ್ಲೇ ಪದ್ಮ ತುಂಬಾ ಸುಸ್ತಾಗಿದ್ರಿಂದ ಮಲಗ್ಬಿಟ್ಟಿರ್ತಾಳೆ.
ಅತ್ತೆ ತಗೊಳ್ಳಿ, ಟೀ ತಂದಿದ್ದೀನಿ. ಹಾಗೆ ನಿಮ್ಮ ಫೇವ್ರೇಟ್ ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ದೀನಿ ಇವತ್ತು. ಹಾಗೆ ಅತ್ತೆ, ಮಹಿಳಾ ದಿನಾಚರಣೆದು ಗಿಫ್ಟ್ ಕೂಡ ತಂದಿದ್ದೀನಿ ನಿಮಗೆ. ಇಲ್ಲಿ ನೋಡಿ. ನನಗೆ ಗೊತ್ತು ಅತ್ತೆ, ನಿಮಗೆ ನನ್ನ ಮೇಲೆ ಬೇಜಾರಾಗಿದೆ ಅಂತ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಅತ್ತೆ. ನನಗೆ ನಿನ್ನ ಗಿಫ್ಟ್ ಎಲ್ಲ ಏನು ಬೇಕಾಗಿಲ್ಲ, ನಿನ್ನ ಹತ್ರನೇ ಇಟ್ಕೋ. ಅತ್ತೆಗೊಂದು ಲೋಟ ಟೀನೂ ಕೊಡ್ದಂಗೆ ಬೆಳಿಗ್ಗೆ ಬೆಳಗ್ಗೆನೆ ಎದ್ದು ಸುತ್ತಾಡಕ್ ಹೊರಗಡೆ ಹೋಗ್ತೀಯಾ, ಇಡೀ ದಿನ ನಾನೊಬ್ಳೆ ಮನೆ ಕೆಲಸ ಮಾಡೋ ಹಾಗೆ ಮಾಡ್ತೀಯಾ, ಆಮೇಲೆ ಗಿಫ್ಟು ಅಂತ ತಂದು ನನ್ನ ಎದುರಿಗೆ ಇಡ್ತೀಯಾ. ನಿನ್ ಗಿಫ್ಟ್ ನೋಡಿ ನಾನೇನು ಕರಗ್ಬಿಡ್ತೀನಿ ಅಂತ ಮಾಡಿದ್ಯಾ? ಅತ್ತೆ, ನೀವೊಬ್ಬರೇ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋ ಹಾಗೆ ಮಾಡಬೇಕು, ನಿಮಗೆ ತೊಂದರೆ ಕೊಡಬೇಕು ಅನ್ನೋ ಯಾವ ಉದ್ದೇಶನೂ ನನಗಿಲ್ಲ. ನಿನ್ನೆ ನಾನೊಂದು ಸ್ವಲ್ಪ ಬರೋದು ತಡ ಆಯಿತು ಅತ್ತೆ, ಏನು ಮಾಡೋದು, ಬೇಜಾರು ಮಾಡ್ಕೋಬೇಡಿ ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ. ಈಗ ನನ್ನ ಹತ್ರ ಬಂದು ಕ್ಷಮೆ ಕೇಳೋ ಯಾವ ಅವಶ್ಯಕತೆನೂ ಇಲ್ಲ. ನಿನ್ನೆ ಇಡೀ ದಿನ ಒಬ್ಬಳೆ ಮನೆ ಕೆಲಸ ಎಲ್ಲ ಮಾಡಿ ನನ್ನ ಸೊಂಟ ಎಲ್ಲ ಬಿದ್ದು ಹೋಗಿದೆ. ನೀನ್ ಈ ಥರ ಆದ್ರೆ ನನ್ನ ಮಗ ಇನ್ನೊಂದ್ ಥರ. ಅವನು ಮನೆ ಕೆಲಸದೊಳಗು ನಿನ್ನೆ ಮಹಿಳಾ ದಿನಾಚರಣೆ ಅಂತ ರಜಾ ಕೊಟ್ಟು ಕಳ್ಸಿದಾನೆ. ಅಮ್ಮನಿಗೆ ಕಷ್ಟ ಆಗೋ ಹಾಗೆ ಮಾಡಿ ಅದು ಏನ್ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾನೋ ದೇವ್ರಿಗೆ ಗೊತ್ತು. ಅಷ್ಟೊತ್ತಿಗೆ ಮನೆ ಕೆಲಸದವಳು ಗೀತಾ ಕೂಡ ಬರ್ತಾಳೆ. ನಮಸ್ತೆ ಅಮ್ಮ, ನನಗೆ ನಿನ್ನೆ ರಜಾ ಸಿಕ್ಕಿದ್ದು ತುಂಬಾ ಅನುಕೂಲ ಆಯ್ತು. ನಿನ್ನೆ ಒಂದಿನದಲ್ಲಿ ನನ್ನ ಮನೆಯಲ್ಲಿ ನಂದು ಬಾಕಿ ಇದ್ದಿದ್ದ ಕೆಲಸ ಎಲ್ಲ ನಾನು ಮಾಡ್ಕೊಂಡೆ. ನಿನಗೆ ಖುಷಿ ಆಗದೆ ಏನ್ ಹೇಳು? ನೀನ್ ಬರ್ದೇ ಇರೋ ಕಾರಣ ಇಲ್ಲಿ ಎಲ್ಲ ಕೆಲಸ ನಾನೇ ಮಾಡ್ಬೇಕಾಯ್ತು ನಿನ್ನೆ. ನಿನಗೆ ನಿನ್ ಕೆಲ್ಸದ್ಗಿಂತ ಮಹಿಳಾ ದಿನಾಚರಣೆ ಆಚರಣೆ ಮಾಡೋದೇ ಹೆಚ್ಚಾಗಿತ್ತು. ಯಾಕಮ್ಮ ಹೀಗೆ ಮಾತಾಡ್ತೀರಾ? ನನಗೂ ಒಂದಿನ ರಜಾ ಅಂತ ಬೇಕಲ್ವಾ? ಅಷ್ಟೊತ್ತಿಗೆ ಅನು ಮೊಬೈಲ್ ರಿಂಗ್ ಆಗುತ್ತೆ. ಸರಿ, ನಾನು ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಬರ್ತೀನಿ. ಏನೇ ಆಗ್ಲೇ ಯಾರಿಗೋ ಫೋನ್ನಲ್ಲಿ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಅಂತ ಹೇಳ್ತಿದ್ಯಲ್ಲ, ಮತ್ತೆ ಎಲ್ಲಿಗೆ ಹೋಗ್ತಾ ಇದೆಯಾ? ಸಾರಿ ಅತ್ತೆ, ಬೇಜಾರು ಮಾಡ್ಕೋಬೇಡಿ, ಒಂದು ಅರ್ಜೆಂಟ್ ಕೆಲಸ ಬಂದಿದೆ, ನಾನು ಸ್ವಲ್ಪ ಹೊರಗಡೆ ಹೋಗಬೇಕು. ಹೇಗೂ ಇವತ್ತು ಗೀತಾ ಬಂದಿದ್ದಾಳಲ್ಲ, ಎಲ್ಲ ಕೆಲಸ ಅವಳು ಮಾಡ್ಕೊಳ್ತಾಳೆ, ನಿಮ್ಗೇನೂ ತೊಂದರೆ ಆಗಲ್ಲ. ನಾನು ತುಂಬಾ ಏನು ಲೇಟ್ ಮಾಡಲ್ಲ ಅತ್ತೆ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೇನೆ. ಪದ್ಮ ಸೊಸೆಗೇನೋ ಹೇಳ್ಬೇಕು ಅನ್ನೋಷ್ಟರಲ್ಲಿ ಅನು ಸೀದಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಇದರಿಂದ ಪದ್ಮಾಗೆ ಸೊಸೆ ಮೇಲೆ ಇನ್ನೂ ಕೋಪ ಬರುತ್ತೆ. ನೋಡಭಿ, ಇವತ್ತು ನಿನ್ ಹೆಂಡತಿ ಯಾವ್ದೋ ಫೋನ್ ಬಂತು, ಫೋನ್ ಬರ್ತಿದಂಗೆ ಬಂದೆ ಬಂದೆ ಅನ್ಕೊಂಡು ಹೊರಟೇ ಬಿಟ್ಲು. ನೋಡು, ನೀನ್ ನಿನ್ ಹೆಂಡತಿ ಕಡಿವಾಣ ಹಾಕ್ತೀಯೋ ಇಲ್ಲ ನಾನು ಬೇರೆ ಅತ್ತೆ ಅಂದ್ರಲ್ಲ ಸೊಸೆ ಜೊತೆ ಯಾವ ತರ ನಡ್ಕೋತಾರೋ ಅದೇ ತರ ನಡ್ಕೊಳಕ್ ಶುರು ಮಾಡ್ಲೋ. ಸೊಸೆ ಆದವಳು ಈ ತರ ಮೂರ್ ಹೊತ್ತು ಹೊರಗಡೆ ಸುತ್ತಾಡ್ತಾ ಇರೋದು ಒಳ್ಳೇದಲ್ಲ.
ಅಮ್ಮ, ನೀನು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಳ್ತೀಯ? ಅವಳಿಗೆ ಏನಾದರೂ ಇಂಪಾರ್ಟೆಂಟ್ ಇರ್ಬೋದು, ಅದಕ್ಕೆ ಹೋಗಿರ್ತಾಳೆ. ಆರಾಮಾಗಿರಮ್ಮ, ತಲೆ ಕೆಡ್ಸ್ಕೊಬೇಡ.
ಸಾಯಂಕಾಲ ಸೊಸೆ ವಾಪಸ್ ಬಂದ್ಮೇಲೆ ಪದ್ಮ ಅವಳಿಗೆ ಸಿಕ್ಕಾಪಟ್ಟೆ ಬೈತಾಳೆ. ಮಾರನೇ ದಿನ ಬೆಳಿಗ್ಗೆ ನ್ಯೂಸ್ ಪೇಪರ್ ಅಲ್ಲಿ ತನ್ನ ಸೊಸೆ ಅನು ಫೋಟೋ ನೋಡಿ ಪದ್ಮ ಗಾಬರಿ ಆಗ್ಬಿಡ್ತಾಳೆ. ಅಭಿ, ಅಭಿ ಬೇಗ ಬಾರೋ ಇಲ್ಲಿ.
ಏನಮ್ಮ?
ನೋಡ್ಬಾರೋ ಇಲ್ಲಿ, ಅನು ಫೋಟೋ ಪೇಪರ್ ಅಲ್ಲಿ ಬಂದಿದೆ ಕಣೋ.
ನನಗೆ ಮೊದಲೇ ಗೊತ್ತಮ್ಮ, ಅನುಗೆ ಅವಾರ್ಡ್ ಸಿಕ್ಕಿದೆ, ಅದಕ್ಕೆ ಅವಳ ಫೋಟೋ ಪೇಪರಲ್ಲಿ ಬಂದಿರೋದು.
ಅಲ್ವೋ, ಅವಾರ್ಡ್ ಸಿಗುವಂತದ್ದು, ಪೇಪರ್ ಅಲ್ಲಿ ಫೋಟೋ ಬರೋ ಅಂತದ್ದು ಅವಳು ಏನೋ ಮಾಡಿದಾಳೆ? ಮನೆಯಿಂದ ಹೊರಗಡೆ ಹೋಗಿ ಸುಮ್ಮನೆ ಸುತ್ತಾಡಕ್ಕೂ ಯಾರಾದ್ರೂ ಅವಾರ್ಡ್ ಕೊಡ್ತಾರಾ? ಹಂಗೇನಾದ್ರೂ ಇದ್ರೆ ಹೇಳಪ್ಪ, ನಾನು ಇವತ್ತೇನು ಈಗ್ಲಿಂದನೇ ಸುತ್ತಾಡಕ್ ಶುರು ಮಾಡ್ಬಿಡ್ತೀನಿ, ನಾನು ಅವಾರ್ಡ್ ತಗೋತೀನಿ.
<laughs> ಅಮ್ಮ, ಅದು ಹಾಗಲ್ಲ. ಅನು ಹೊರಗಡೆ ಹೋಗ್ತಿದ್ಲಲ್ಲ, ಅವಳು ಸುಮ್ಮನೆ ಸುತ್ತಾಡಕ್ಕೆ ಹೋಗ್ತಿರ್ಲಿಲ್ಲ. ಅವಳು ಒಂದು ಸಂಸ್ಥೆ ಜೊತೆ ಸೇರಿಕೊಂಡು ಬಡ ಹೆಣ್ಮಕ್ಳಿಗೆ ಏನಾದರೂ ಸಹಾಯ ಬೇಕಾಗಿರುತ್ತೆ, ಅವರಿಗೆ ಕೆಲಸಗಳು ಬೇಕಾಗಿರುತ್ತೆ, ಅಂಥವರಿಗೆ ಸಹಾಯ ಮಾಡುವಂಥ ಸಂಸ್ಥೆ ಅದು. ಅವ್ರ ಜೊತೆ ಸೇರಿಕೊಂಡು ಇವಳು ಎಷ್ಟೋ ಹೆಣ್ಮಕ್ಳಿಗೆ ಸಹಾಯ ಮಾಡ್ತಾ ಇದ್ದಾಳೆ. ಇವಳು ಆ ಸಂಸ್ಥೆ ಸೇರಿದ ಮೇಲೆ ಸ್ವಲ್ಪ ಸಮಯದಲ್ಲಿ ಅದು ಎಷ್ಟೋ ಹೆಣ್ಮಕ್ಳಿಗೆ ಇವಳು ಸಹಾಯ ಮಾಡಿದ್ದಾಳೆ. ಹಾಗಾಗಿ ಇವಳು ಮಾಡಿದ ಕೆಲಸ ತುಂಬ ಬೇಗ ಗುರ್ತಿಸಿದ್ದಾರೆ. ಗುರ್ತಿಸಿ ಇವಳಿಗೆ ಅವಾರ್ಡ್ ಕೊಟ್ಟಿದ್ದಾರೆ. ಪೇಪರಲ್ಲೆಲ್ಲ ಫೋಟೋ ಬಂದಿದೆ.
ಹೌದತ್ತೆ, ಕಷ್ಟದಲ್ಲಿರೋ ಹೆಣ್ಮಕ್ಳಿಗೆ ಅವ್ರಿಗೆ ಬೇಕಾಗಿರೋ ಸಹಾಯ ಮಾಡೋದು, ಕಷ್ಟದಲ್ಲಿದ್ದು ಕೆಲಸ ಇಲ್ಲದೆ ಇರೋ ಹೆಣ್ಮಕ್ಳಿಗೆ ಕೆಲಸಗಳನ್ನ ಕೊಡಿಸೋದು, ಇದೇ ಕೆಲಸನೇ ನಾನು ಮಾಡ್ತಾ ಇರೋದು. ಈ ಕೆಲಸದಿಂದನೇ ನಾನು ದಿನಾ ಹೊರಗಡೆ ಹೋಗ್ತಾ ಇರ್ತೀನಿ. ಇದರಿಂದಾನೇ ಎಷ್ಟೋ ಸಲ ಮನೆ ಕಡೆನೂ ಗಮನ ಕೊಡೋಕ್ಕಾಗಲ್ಲ, ತುಂಬ ಸಮಯ ನಾನು ಹೊರಗಡೆನೇ ಕಳಿಬೇಕಾಗತ್ತೆ. ಹೌದೇನಮ್ಮ? ಅಲ್ಲ, ಈ ವಿಷಯ ನೀವಿಬ್ರು ನನಗೆ ಮೊದಲೇ ಹೇಳ್ಬೋದಾಗಿತ್ತಲ್ಲ. ನಾನು ಎಷ್ಟೋ ಸಲ ನಿಮ್ಮ ಹತ್ರ ಹೇಳಬೇಕು ಅಂತಾನೆ ಅನ್ಕೊಂಡಿರ್ತಿದ್ದೆ ಅತ್ತೆ, ಆದರೆ ನೀವು ತುಂಬ ಸಮಯದಲ್ಲಿ ನನ್ನ ಮೇಲೆ ಕೋಪ ಮಾಡ್ಕೊಂಡೇ ಇರ್ತಿದ್ರಿ. ಹಾಗಾಗಿ ಮತ್ತೆ ಈ ವಿಷಯ ಹೇಳಿದ್ರೆ ನೀವು ಅದನ್ನ ಯಾವ ರೀತಿ ತಗೋತೀರೋ ಏನೋ ಅಂತ ನಾನು ಸುಮ್ಮನೆ ಆಗ್ಬಿಡ್ತಾ ಇದ್ದೆ.
ಹೌದಮ್ಮ, ಇವಳು ಮಾಡ್ತಿರೋ ಕೆಲಸ ನೀನು ಯಾವ ರೀತಿ ತಗೋತೀಯೋ, ನೀನು ಏನಂತೀಯೋ ಅಂತ ಹೇಳಿನೇ ನಾನು ನಿನ್ನ ಹತ್ರ ಹೇಳಲಿಲ್ಲ, ಸುಮ್ಮನೆ ಇದ್ದೆ. ಆದರೆ ಇವತ್ತು ನಿನ್ನ ಸೊಸೆ ಫೋಟೋನ ಪೇಪರಲ್ಲಿ ನೋಡಿ ನಿನಗೆ ಖಂಡಿತ ಖುಷಿಯಾಗಿರತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಖುಷಿ ಆಗದೆ ಇರತ್ತೇನಪ್ಪ, ನನ್ನ ಸೊಸೆ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಅವಳು ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾಳೆ, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಿದೆ. ಇವಳು ಹೊರಗಡೆ ಹೋಗಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾಳೆ, ಎಷ್ಟು ಜನರಿಗೆ ಸಹಾಯ ಮಾಡ್ತಿದ್ದಾಳೆ. ಆದರೆ ನಾನು ಇಲ್ಲಿ ಮನೇಲಿ ಕುತ್ಕೊಂಡು ಸುಮ್ಮನೆ ಅವಳ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ದೆ. ಇಲ್ಲ ಮಾನು, ಇನ್ಮೇಲೆ ನಾನು ನಿನಗೆ ಏನೂ ಹೇಳಲ್ಲ, ನಿನ್ನನ್ನು ತಡೆಯಲ್ಲ. ನೀನು ಮಾಡ್ತಿರೋ ಒಳ್ಳೆ ಕೆಲಸನ ಮುಂದುವರ್ಸು. ನೀನು ಹೊರಗಡೆ ಹೋದಾಗ ಮನೇನ ನಾನು ನೋಡ್ಕೊಳ್ತೀನಿ, ನಿನಗೆ ಯಾವುದೇ ರೀತಿ ಅಡ್ಡಿನೂ ಮಾಡಲ್ಲ. ನೀನು ಮಾಡ್ತಿರೋ ಈ ಒಳ್ಳೆ ಕೆಲಸಕ್ಕೆ ಈ ಥರನಾದರೂ ನಾನು ನಿನಗೆ ಸಾಥ್ ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.